ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಬನವಾಸಿಯಲ್ಲಿ ತಗ್ಗಿದ ವರದಾ, ಸಂಚಾರಕ್ಕೆ ಗ್ರೀನ್ ಸಿಗ್ನಲ್ ನೀಡಿದ ತಾಲೂಕಾ ಆಡಳಿತ. ಕೆಡಿಸಿಸಿ ಬ್ಯಾಂಕ್ ಎದುರು ಗ್ರಾಹಕರೆದುರೇ ಧರೆಗುರುಳಿದ ಮರ, ಅದೃಷ್ಟವಶಾತ್ ಪಾರಾದ ಗ್ರಾಹಕರು. ಪಹಣಿ ಪತ್ರಿಕೆಯಲ್ಲಿ ಆಧಾರ್ ಲಿಂಕ್ ಕಡ್ಡಾಯ, ಬನವಾಸಿ ಉಪತಹಶೀಲ್ದಾರ್ ಅಣ್ಣಪ್ಪ ಮಡಿವಾಳ್ ರೈತರಲ್ಲಿ ಮನವಿ. ಸಾವಿರಾರು ವಿದ್ಯಾರ್ಥಿ ಸಮೂಹವನ್ನೊಳಗೊಂಡ ಪದವಿ ಕಾಲೇಜು ಎದುರು ಬಾಗಿದ ವಿದ್ಯುತ್ ಕಂಬ ದುರಸ್ತಿ ಕಾರ್ಯ ಆರಂಭಿಸಿರುವ ಹೆಸ್ಕಾಂ. ಧರ್ಮಾ ಜಲಾಶಯದಲ್ಲಿ ತೇಲಿ ಹೋಗಿದ್ದ ಶ್ರೀನಾಥ ಶವವನ್ನು ಪತ್ತೆ ಮಾಡಿದ ಮುಳುಗು ತಜ್ಞರು. ರಸ್ತೆ ಮೇಲಿನ ಹೊಂಡಗುಂಡಿ ತುಂಬಲು ಶ್ರಮದಾನಕ್ಕೆ ಅವಕಾಶ ಕೋರಿ ಸಹಾಯಕ ಆಯುಕ್ತರಿಗೆ ಮನವಿ ನೀಡಿದ ವಿಶ್ವನಾಥಗೌಡ.
ಬನವಾಸಿ ವ್ಯಾಪ್ತಿಯಲ್ಲಿ ವರದೆ ಶಾಂತಳಾಗಿದ್ದು, ತನ್ನ ಪ್ರವಾಹದ ಪ್ರಮಾಣವನ್ನು ತಗ್ಗಿಸಿದ ಪರಿಣಾಮವಾಗಿ ನೀರಿನಿಂದ ಸ್ಥಗಿತಗೊಂಡಿದ್ದ ರಸ್ತೆಗಳೆಲ್ಲ ಸಂಚಾರಕ್ಕೆ ಮುಕ್ತಗೊಳಿಸಲಾಗಿದೆ. ವರದೆಯ ಪ್ರವಾಹದಿಂದಾಗಿ ಬಾಶಿ, ಮೊಗವಳ್ಳಿ, ಅಜ್ಜರಣಿ, ತಿಗಣಿ ರಸ್ತೆ ಸಂಚಾರ ಸ್ಥಗಿತಗೊಂಡಿದ್ದವು. ಇದೀಗ ಶಿವಮೊಗ್ಗ ಸಾಗರದಲ್ಲಿ ಮಳೆ ಪ್ರಮಾಣ ತಗ್ಗಿದ್ದರಿಂದ ವರದೆ ಕೂಡ ಶಾಂತಳಾಗಿ ಬನವಾಸಿಗೆ ಬರುತ್ತಿದ್ದಾಳೆ.
ಹಾ ಹಾ ಇದ್ರಾಗ ಎಲ್ಲಿ ದಾಟ್ತೈತಿ, ಬ್ಯಾಡ ಹೋಗು. ರೇಷನ್ ಇದೆ ಇಲ್ದ್ರೆ ಏನಾಗಲ್ಲ ಹೋಗು. ಇವತ್ತು ಇದೊಂದು ತಿಂಗಳು.
Sirsi ಕೆಡಿಸಿಸಿ ಬ್ಯಾಂಕಿನ ಮಾರ್ಕೆಟ್ ಯಾರ್ಡ್ ಎದುರಿನಲ್ಲಿದ್ದ ಮರವೊಂದು ಗ್ರಾಹಕರ ಎದುರೇ ಬಿದ್ದ ಘಟನೆ ನಡೆದಿದೆ. ಈ ಘಟನೆ ಗ್ರಾಹಕರ ಎದುರೇ ನಡೆದಿದ್ದರಿಂದ ಎಚ್ಚೆತ್ತುಕೊಂಡ ಗ್ರಾಹಕರು ಯಾವುದೇ ಅಪಾಯವಾಗದಂತೆ ನೋಡಿಕೊಂಡಿದ್ದಾರೆ. ಸುದ್ದಿ ತಿಳಿದ ಅರಣ್ಯ ಇಲಾಖೆ ಮತ್ತು ಹೆಸ್ಕಾಂನವರು ಸ್ಥಳಕ್ಕೆ ಬಂದ ಕೂಡಲೇ ಮರ ತೆರವುಗೊಳಿಸಿಕೊಟ್ಟಿದ್ದಾರೆ.
ರೈತ ಬಾಂಧವರು ಪ್ರತಿಯೊಬ್ಬರೂ ಸಹ ಪಹಣಿ ಪತ್ರಿಕೆಗೆ ಆಧಾರ್ ಲಿಂಕ್ ಮಾಡಿಕೊಳ್ಳುವುದು ಅವಶ್ಯ ಇರುತ್ತದೆ. ಕಾರಣ ಸಂಬಂಧಿಸಿದ ಗ್ರಾಮ ಆಡಳಿತದ ಅಧಿಕಾರಿಗಳನ್ನು ಸಂಪರ್ಕಿಸಬೇಕು. ತಮ್ಮ ತಮ್ಮ ಪಹಣಿ ಪತ್ರಿಕೆಗಳಿಗೆ ಆಧಾರ್ ಲಿಂಕ್ ಮಾಡಿಕೊಳ್ಳುವಂತೆ ಈ ಪ್ರಕಟಣೆಯ ಮೂಲಕ ತಿಳಿಸಲಾಗಿದೆ. ಸರ್ಕಾರದ ಯೋಜನೆಗಳು, ಸೌಲಭ್ಯಗಳು ನೇರವಾಗಿ ಸಾರ್ವಜನಿಕರಿಗೆ, ರೈತರಿಗೆ ನೇರವಾಗಿ ತಮ್ಮ ತಮ್ಮ ಖಾತೆಗೆ ಜಮಾ ಮಾಡಲು ಅನುಕೂಲವಾಗುವಂತೆ ಮತ್ತು ಸರ್ಕಾರದಿಂದ ಇತರ ಸೌಲಭ್ಯ ಪಡೆಯಲು ಆಧಾರ್ ಲಿಂಕ್ ಅವಶ್ಯ ಮತ್ತು ತಮ್ಮ ತಮ್ಮ ಜಮೀನುಗಳ ಪಹಣಿ ಪತ್ರಿಕೆಗಳು ಸುರಕ್ಷಿತವಾಗಿಡಲು, ಭೂಮಿ ಹಕ್ಕು ಬದಲಾವಣೆ ಮಾಡಿಕೊಳ್ಳಲು ಆಧಾರ್ ಲಿಂಕ್ ಅತ್ಯವಶ್ಯಕವಾಗಿರುತ್ತದೆ. ಕಾರಣ ಎಲ್ಲ ರೈತರು ತಮ್ಮ ತಮ್ಮ ಗ್ರಾಮ ಆಡಳಿತಾಧಿಕಾರಿಗಳನ್ನು, ಗ್ರಾಮ ಸಹಾಯಕರನ್ನು ಸಂಪರ್ಕಿಸಬೇಕೆಂದು ತಿಳಿಸಲಾಗಿದೆ. ಸಾವಿರಾರು ಮಕ್ಕಳನ್ನು ಹೊಂದಿರುವ ಟಿಪ್ಪು ನಗರದ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಎದುರಿಗೆ ವಿದ್ಯುತ್ ಕಂಬ ಬೀಳುವ ಸ್ಥಿತಿಯಲ್ಲಿದ್ದು, ಈ ಕಂಬವನ್ನು ದುರಸ್ತಿಪಡಿಸುವ ಕಾರ್ಯಕ್ಕೆ ಹೆಸ್ಕಾಂ ಮುಂದಾಗಿದೆ. ಈ ಕಂಬ ಬಾಗಿರುವ ಬಗ್ಗೆ ರಾಜ್ ಬಿಗ್ ಬ್ರೇಕಿಂಗ್ ಮೂಲಕ ಹೆಸ್ಕಾಂನವರ ಗಮನ ಸೆಳೆದಿತ್ತು.
ಫ್ರೆಂಡ್ಸ್ ನಮಸ್ತೆ ಹಾಗೂ ಕೆ ಬಿ ಅವರಿಗೆ. ಇದು ಆ್ಯಕ್ಚುಲಿ ಸಿರ್ಸಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ಸಿರ್ಸಿ. ಇಲ್ಲಿ ಆ್ಯಕ್ಚುಲಿ ಏನಾಗಿದೆ ಅಂದರೆ, ಇದು ಲೈನ್ ನೋಡಿ, ಕೆಳಗಡೆ ಒಂದು ಕೈಗೆ ಸಿಗುತ್ತದೆ. ಆ್ಯಕ್ಚುಲಿ ಇಲ್ಲೊಂದು ಕಂಬ ಅಡ್ಡಾಗಿದೆ, ಫುಲ್ ಅಡ್ಡಾಗಿದೆ. ಇದು ಒಂದು ಒಳಗಿಂದ ಕಂಬ ಎಳ್ಕೊಂಡು ಬಂದಿದೆ. ಅದು ಗ್ರಿಪ್ಪಲ್ಲಿ, ಈ ಲೈನಿನ ಗ್ರಿಪ್ಪಲ್ಲಿ ನಿಂತಿರೋದು. ಸ್ವಲ್ಪ ಆದಷ್ಟು ಬೇಗ ಬಂದು ಇದು ಒಂದು ಕೆಲಸ ಮಾಡಿಕೊಡ್ಬೇಕು. ಲೇಟ್ ಮಾಡಂಗಿಲ್ಲ, ಯಾಕಂದ್ರೆ ಇಲ್ಲಿ ನೂರಾರು ಮಕ್ಕಳು ಕಾಲೇಜಿಗೆ ಕಲೀಲಿಕ್ಕೆ ಬರೋರು. ನಾಳೆ ಏನೋ ಸಮಸ್ಯೆ ಐತೆ ಅಂದ್ರೆ ಪ್ರಾಬ್ಲಮ್ ಆಗುತ್ತೆ. ಆದಷ್ಟು ಬೇಗ ಬಂದು ನೀವು ಇಲ್ಲಿ ಸಹಕರಿಸಿ ಇದೊಂದು ಆದಷ್ಟು ಬೇಗ ಇದೊಂದು ಕೆಲಸ ಮಾಡಿಕೊಡ್ಬೇಕಂತ ವಿನಂತಿ ನಿಮಗೆಲ್ಲ. ಮತ್ತೆ ಇದಕ್ಕೆ ಡಿಲೇ ಮಾಡಂಗಿಲ್ಲ ಸರ್, ಆದಷ್ಟು ಬೇಗ ಬರುವ. ಮಕ್ಕಳು ಎಜುಕೇಶನ್ ಪ್ರಶ್ನೆ ಮತ್ತು ಮಕ್ಕಳು ಸಿಕ್ಕಾಪಟ್ಟೆ ತಿರುಗ್ತಾರೆ ಇಲ್ಲಿ, ಮತ್ತು ಕರೆಂಟ್ ಸರ್ಕ್ಯುಲೇಷನ್ ಆಗೋದು ಚಾನ್ಸಸ್ ಇರುತ್ತೆ. ಫುಲ್ ಮಕ್ಕಳಿದ್ದಾರೆ.
ಮುಂಡಗೋಡ್ ತಾಲೂಕಿನ ಧರ್ಮ ಜಲಾಶಯದಲ್ಲಿ ಈಜಾಡಲು ಹೋಗಿ ಕಾಣೆಯಾಗಿದ್ದ ಇಪ್ಪತ್ತೊಂದು ವರ್ಷದ ಯುವಕ ಶ್ರೀನಾಥ್ ಸೋಮಶೇಖರ್ ಹರಿಜನ್ ಇವರ ಶವ ಮುಳುಗಿದ ಒಂದು ದಿನದ ಬಳಿಕ ಪತ್ತೆ ಹಚ್ಚುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಯುವಕ ನಿನ್ನೆ ತನ್ನ ಗೆಳೆಯರೊಂದಿಗೆ ಧರ್ಮ ಜಲಾಶಯದಲ್ಲಿ ಈಜಾಡಲು ಹೋಗಿ ನೀರಿನಲ್ಲಿ ಮುಳುಗಿ ಕಾಣೆಯಾಗಿದ್ದನು. ಹೊಂಡಗುಂಡಿಗಳಿಂದ ತುಂಬಿರುವ ಸಿರ್ಸಿ ಹುಬ್ಬಳ್ಳಿ ಸಿರ್ಸಿ ಹಾವೇರಿ ರಸ್ತೆಯನ್ನು ಸಾರ್ವಜನಿಕರಿಂದ ಶ್ರಮದಾನದ ಮೂಲಕ ತುಂಬಲು ಅವಕಾಶ ಮಾಡಿಕೊಡಬೇಕೆಂದು ಸಹಾಯಕ ಆಯುಕ್ತರಿಗೆ ಆಗ್ರಹಿಸಿ ಚೌಡೇಶ್ವರಿ ಯುವಕ ಸಂಘದ ಮಾಜಿ ಅಧ್ಯಕ್ಷರು ಹಾಗೂ ಜಿಲ್ಲಾ ಆಟೋ ಚಾಲಕ ಮಾಲಕರ ಕ್ಷೇಮಾಭಿವೃದ್ಧಿ ಸಂಘದ ಜಿಲ್ಲಾ ಉಪಾಧ್ಯಕ್ಷರಾದ ವಿಶ್ವನಾಥ್ ಗೌಡ ಅವರು ಮನವಿ ನೀಡಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮಳೆಗಾಲ ಹಾಗೂ ಇತರ ಸಮಯಗಳಲ್ಲಿ ಕೂಡ ಸಿರ್ಸಿ ಹುಬ್ಬಳ್ಳಿ ಬಿಸಲಕೊಪ್ಪ ಹಾವೇರಿ ರಸ್ತೆಯು ಹೊಂಡಮಯವಾಗಿದ್ದು, ಓಡಾಟಕ್ಕೆ ವಾಹನ ಸವಾರರಿಗೆ, ಸಾರ್ವಜನಿಕರಿಗೆ, ವಯೋವೃದ್ಧರಿಗೆ, ಶಾಲಾ ಮಕ್ಕಳಿಗೆ ಓಡಾಡುವುದು ತುಂಬಾ ಕಷ್ಟದ ಸ್ಥಿತಿ ಎದುರಾಗಿದೆ. ಈ ಭಾಗದಲ್ಲಿ ಶಾಲಾ ಕಾಲೇಜುಗಳು ಇರುವುದರಿಂದ ಹಾಗೂ ಅನೇಕ ಅಪಘಾತಗಳಿಂದ ಸಾರ್ವಜನಿಕರು ಮೃತಪಟ್ಟರೂ ಕೂಡ ಅಧಿಕಾರಿಗಳು, ಜನಪ್ರತಿನಿಧಿಗಳು ಮತ್ತು ಈ ವ್ಯಾಪ್ತಿಗೆ ಬರುವ ಇಷ್ಟನೂರು ಗ್ರಾಮ ಪಂಚಾಯಿತಿಯವರು ಲಕ್ಷ್ಯ ವಹಿಸದೇ ಇರುವುದು ವಿಷಾದನೀಯಕರವಾದ ಸಂಗತಿಯಾಗಿದೆ. ಈ ಹಿಂದೆಯೂ ಕೂಡ ರಸ್ತೆ ಹೊಂಡಮಯವಾಗಿದ್ದಾಗ ಶಾಸಕರ ಜೊತೆಗೂಡಿ ಸಾರ್ವಜನಿಕರು ಮಳೆಗಾಲದ ಸಮಯದಲ್ಲಿ ರಸ್ತೆಯನ್ನು ತಾತ್ಕಾಲಿಕವಾಗಿ ದುರಸ್ತಿ ಮಾಡಿದರೂ ಕೂಡ ಇಲ್ಲಿಯವರೆಗೂ ಇದಕ್ಕೆ ಶಾಶ್ವತ ಪರಿಹಾರ ದೊರಕಿರುವುದಿಲ್ಲ.
ಈ ವರ್ಷವೂ ಕೂಡ ಸಿರ್ಸಿಯ ಟಿಎಸ್ಎಸ್ ರಸ್ತೆಯಿಂದ ಹುಬ್ಬಳ್ಳಿ ಬಸವನಕೊಪ್ಪ ಹಾವೇರಿ ರಸ್ತೆಯು ಸಂಪೂರ್ಣ ಹಾಳಾಗಿದ್ದು, ಇದರ ಬಗ್ಗೆ ಇಸ್ಲೂರು ಗ್ರಾಮ ಪಂಚಾಯಿತಿ ಸಭಾಭವನದಲ್ಲಿ ಗ್ರಾಮ ಸಭೆಯಲ್ಲಿ ಚರ್ಚೆ ನಡೆಸಿದರೂ ಕೂಡ ಯಾವುದೇ ಪರಿಹಾರ ದೊರಕಿರುವುದಿಲ್ಲ. ಹಾಗೂ ಚರ್ಚಿಸುವ ಸಮಯದಲ್ಲಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಗ್ರಾಮ ಸಭೆಯಲ್ಲಿ ಭಾಗವಹಿಸದೇ ಇರುವುದು ಒಂದು ದುರದೃಷ್ಟಕರವಾದ ಸಂಗತಿಯಾಗಿದೆ. ಈ ಹಿನ್ನೆಲೆಯಲ್ಲಿ ಆ ರಸ್ತೆಯನ್ನು ಶ್ರಮದಾನದ ಮೂಲಕ ಹೊಂಡಗುಂಡಿಗಳನ್ನು ತುಂಬಲು ಸಾರ್ವಜನಿಕರಿಗೆ ಅವಕಾಶ ಮಾಡಿಕೊಡಬೇಕೆಂದು ಮನವಿಯಲ್ಲಿ ಉಲ್ಲೇಖಿಸಲಾಗಿದೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.